ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿರ್ಮಾಣಗೊಂಡಿರುವ ನೂತನ ಸಂಸ್ಕೃತಿ ಭವನ ಉದ್ಘಾಟನಾ ಕಾರ್ಯಕ್ರಮ. ಒಡೆಯರಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಿರ್ಮಾಣಗೊಂಡಿರುವ ಸಂಸ್ಕೃತಿ ಭವನವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಗ್ರಾಮದವರ ಸ್ವಹಿತಾಸಕ್ತಿಯಿಂದ ಶಾಲೆಯ ಹಾಜರಾತಿ ಹಾಗೂ ಅಭಿವೃದ್ಧಿಯಾಗುತ್ತಿರುವುದು ಬಹಳ ಖುಷಿಯ ವಿಚಾರವಾಗಿದೆ. ಸುಮಾರು 18 ಮಕ್ಕಳ ಹಾಜರಾತಿ ಇದ್ದ ಶಾಲೆಯಲ್ಲಿ ಇಂದು 90 ಮಕ್ಕಳು ಶಾಲೆಗೆ ಸೇರುವ ಮೂಲಕ ಶಿಕ್ಷಣ ಪಡೆಯುತ್ತಿದ್ದಾರೆ. ಈ ಶಾಲೆಯಲ್ಲಿ ದೊರೆಯುವ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳಲು ನಾಗಮಂಗಲ ಪಟ್ಟಣದ ಖಾಸಗಿ ಶಾಲೆಗಳನ್ನು ತೊರೆದು ಇಲ್ಲಿ ದಾಖಲಾಗಿ ಶಿಕ್ಷಣವನ್ನ ಮಕ್ಕಳು ಪಡೆಯುತ್ತಿದ್ದಾರೆ. ಶಾಲೆಯಲ್ಲಿ ನಿರ್ಮಾಣಗೊಂಡಿರುವ ಸಂಸ್ಕೃತಿ ಭವನ ಹಾಗೂ ಕಟ್ಟಡಕ್ಕೆ ಸರ್ಕಾರದಿಂದ ಯಾವುದೇ ಅನುದಾನ ಕಲ್ಪಿಸಿಲ್ಲ. ಗ್ರಾಮದವರೆಲ್ಲರ ಸಹಕಾರದಿಂದ ಇಂದು ಉತ್ತಮ ಕೊಠಡಿ ನಿರ್ಮಾಣಗೊಳ್ಳುವ ಮೂಲಕ ಉತ್ತಮ ಶಿಕ್ಷಣವನ್ನು ಶಿಕ್ಷಕರು ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಲೆಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದರು.
ಜಿಲ್ಲೆ, ತಾಲೂಕು, ರಾಜ್ಯದಲ್ಲಿ ಈ ಥರ ಟೀಚರ್ ಕೆಲಸ ಮಾಡಬೇಕು ಅಂತ ನಮ್ಮ ಬಯಕೆ. ನೋಡು, 18 ಮಕ್ಕಳಿದ್ರಂತೆ.
78.
ಈಗ 90 ಮಕ್ಕಳವರೆಗೂ ಆಗಿದೆ. ಈಗ ಅವ್ರವ್ರ ಊರು ಎಲ್ಲ ಸರ್ಕಾರಿ ಶಾಲೆ ಮುಚ್ಚಬೇಕು ಅಂತಾರೆ. ಇವರು ವೈಯಕ್ತಿಕವಾದ ಹಿತಾಸಕ್ತಿ ಇರೋದ್ರಿಂದ ಇವತ್ತು ನಾಗಮಂಗಲ ಟೌನಿಂದ ಇಲ್ಲಿಗೆ ಬರ್ತಾರೆ, ಖಾಸಗಿ ಶಾಲೆಯಿಂದ ಇಲ್ಲಿಗೆ ಸೇರಿಸ್ತಾರೆ. ಅಕ್ಕಪಕ್ಕ 8 ಹಳ್ಳಿಯಿಂದ, 12 ಹಳ್ಳಿಯಿಂದ ಇಲ್ಲಿ ಬರ್ತಾರೆ ಅಂದರೆ ಶಿಕ್ಷಕರ ಮುತುವರ್ಜಿ, ಅವರ ಆಸಕ್ತಿ, ಶ್ರದ್ಧೆ, ಅವ್ರು ಮಾಡೋ ಪಾಠ, ಇವೆಲ್ಲದರಿಂದ ಪೋಷಕರು, ಮಕ್ಕಳು ಅಟ್ರಾಕ್ಟ್ ಆಗಿರೋದು. ಜೊತೆಗೆ ಇವತ್ತೇನು ಕಟ್ಟಡ ಕಟ್ಟಿದ್ದಾರೆ, ಇದು ಸರ್ಕಾರಿ ದುಡ್ಡಲ್ಲ. 50-50 ಅವ್ರ ಕೈಯಲ್ಲಾದ್ರು ಹಾಕಿ, ಅವ್ರ ಸ್ನೇಹಿತರು, ಅವರ ಅಕ್ಕಪಕ್ಕ ಗ್ರಾಮಸ್ಥರು ಯಾರ ಕೈಯಲ್ಲಿ ಉಪಯೋಗಿಸೋಕ್ಕೆ ಸಾಧ್ಯನೋ ಎಲ್ಲನೂ ಉಪಯೋಗಿಸಿ ಇವತ್ತು ಪೂರ್ತಿ ಸರ್ಕಾರಿ ಅನುದಾನವನ್ನು ಪಡೀದಲೇ ಎಲ್ಲರ ಸಹಕಾರದಿಂದ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ, ಕಟ್ಟಡಕ್ಕಿಂತ ಹೆಚ್ಚಾಗಿ ಒಂದು ಸಣ್ಣ ಗ್ರಾಮ ಇದು. ಎಷ್ಟು ಮನೆ ಇದೆ ಇಲ್ಲಿ? 35 ಮನೆ ಇರುವಂಥ ಊರಲ್ಲಿ 90 ಜನ ಮಕ್ಕಳು.
ಶಾಲಾ ಆಡಳಿತದ ವತಿಯಿಂದ ಸಚಿವರಿಗೆ ಹಾರ, ಶಾಲು ಹಾಕಿ ಸನ್ಮಾನಿಸಿ ಗೌರವಿಸಿದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.